ಬಳ್ಳಾರಿ ಪಾದಯಾತ್ರೆ ಮಾಡಿದ್ರಲ್ಲ, ಆವತ್ತು ಯಾರು ಚಕಾರ ಎತ್ತಿದ್ವಾ? ಜನ ತೀರ್ಮಾನ ಮಾಡ್ತಾರೆ. ನೀವು ವಿರೋಧ ಪಕ್ಷ ಅಲ್ಲ, ನೀವು ಆಡಳಿತ ಪಕ್ಷ. ಜನ ಕಷ್ಟದಲ್ಲಿದ್ದಾರೆ. ನಿಮ್ಮ 5 ಗ್ಯಾರಂಟಿ ಯಾವ್ಯಾವ ಇಂಪ್ಲಿಮೆಂಟ್ ಆಗವೆ ನೋಡಿ. ನಿನ್ನೆ ನಮ್ಮ ಉಪಮುಖ್ಯಮಂತ್ರಿಗಳು ಮಾತಾಡುವಾಗ ಅಲ್ಲೇ ತಾಯಂದ್ರು ಹೇಳ್ತಾ ಇದ್ರು, ದುಡ್ಡೇ ಬಂದಿಲ್ಲ, ದುಡ್ಡೇ ಬಂದಿಲ್ಲ ಅಂತ. ಹಾಲಿನ ದುಡ್ಡು ಸಬ್ಸಿಡಿ ಒಂದು ವರ್ಷದಿಂದ ಬಂದಿಲ್ಲ. ವೃದ್ಧಾಪ್ಯ ವೇತನ, ವಿಧವಾ ವೇತನ, ಅಂಗವಿಕಲರ ವೇತನ, ಸಂಧ್ಯಾ ಸುರಕ್ಷಾ ವೇತನ ಇನ್ ಟೈಮಿಗೆ ತಲುಪ್ತಾ ಇಲ್ಲ. ತೆಗೆದು ನೋಡಿ, ಅದನ್ನ ಎಚ್ಚರಿಸಿ. ಇನ್ನು 3.75 ವರ್ಷ ಇರ್ತೀರಿ, ಆಮೇಲೆ BJPಯವರು JDS ಅವರು ಏನು ತಪ್ಪು ಮಾಡೋರು ಅನ್ನೋದು ಅವತ್ತು ಜನದ ಹತ್ರ ತಗೊಂಡೋಗಿ. ಈಗ ನಿಮ್ಗೆ ಅಧಿಕಾರ ಕೊಟ್ಟವರಲ್ಲ ಜನ, ಆಡಳಿತ ಮಾಡಿ. ನಾವು ಮನವಿ ಮಾಡುವಂಥದ್ದು ಇಲ್ಲ, ನಾವು ವಿರೋಧ ಪಕ್ಷ ಅಂದರೆ BJP 20 ತಪ್ಪುಗಳನ್ನು ಮಾಡಿತ್ತು. ಮತ್ತು ಇಲ್ಲಿವರೆಗೆ ಯಾಕೆ ಸುಮ್ಮನಿದ್ರಿ? ಯಾಕೆ ಸುಮ್ಮನಿದ್ರಿ? ನೀವು ಮಾಡಿ, ಆಮೇಲೆ ನಾವು ಮಾಡ್ತೀವಿ, ನಮ್ಮನ್ನು ಕೇಳಬೇಡಿ ಅಂತ ಮಾಡಿದ್ರ? ಯಾರೇ ಮಾಡಿದ್ರು ಕ್ರಮ ಮಾಡಿ. ಇದು ಬ್ಲ್ಯಾಕ್ ಮೈಲಾ? ನೀವು ಇದನ್ನು ಮಾಡಿದ್ರೆ ನಾವು ಅದನ್ನ ಎತ್ತೀವಿ, ಇದಕ್ಕೆ ಸುಮ್ಮನಿರಿ, ಆಗ ನಾವು ಅದಕ್ಕೆ ಸುಮ್ಮನೆ ಬ್ಲ್ಯಾಕ್ ಮೈಲ ಇದು.